R S S ಒಂದು ವಿಷ, ಆರ್ ಎಸ್ ಎಸ್ ಅನ್ನ ನಿಷೇಧಿಸಬೇಕು ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಏನು ಕರೆ ಕೊಟ್ಟಿದ್ದಾರೆ, ವಿಷ ಅನ್ನೋದಕ್ಕೆ ನಿಮ್ಮಲ್ಲಿರುವಂಥ ವ್ಯಾಖ್ಯಾನ ಏನು? ನಮ್ಮ ರಾಷ್ಟ್ರಪತಿ ಮುರ್ಮು ಅವರನ್ನ, ದ್ರೌಪದಿ ಮುರ್ಮು ಅವರನ್ನ ಅವರ ದೇಹದ ಬಣ್ಣವನ್ನು ಇಟ್ಕೊಂಡು ವ್ಯಂಗ್ಯ ಮಾಡಿದ್ದು ಇದೇ ಕಾಂಗ್ರೆಸ್. ಆ ಪ್ರಶ್ನೆ ಬೇರೆ. ಆರ್ ಎಸ್ ಎಸ್ ಅನ್ನ ಯಾಕೆ ನಿಷೇಧಿಸಬೇಕು? ಆರ್ ಎಸ್ ಎಸ್ ಯಾಕೆ ವಿಷ? ವಿಷ ಅನ್ನೋದಕ್ಕೆ ನಿಮಗೆ ಈ ನೂರು ವರ್ಷದಲ್ಲಿ ಒಂದು ಹತ್ತು ಉದಾಹರಣೆಗಳನ್ನು ಕೊಟ್ಟು ಅದನ್ನು ಸಮರ್ಥಿಸಿ ನೋಡೋಣ. ದೊಣ್ಣೆ ಹಿಡಿದು ಪಥಸಂಚಲನ ಮಾಡಿದರೆ ಜನರಲ್ಲಿ ಭೀತಿ ಉಂಟಾಗುವುದಿಲ್ವೇ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೇಳಿದ್ದಾರೆ. ಕತ್ತಿ ಹಿಡಿದು ಸಮಾಜದ ಮಧ್ಯೆ ಅಡ್ಡಾದಿಡ್ಡಿಯಾಗಿ ದುಂಡಾವರ್ತನೆಯಿಂದ ಗೂಂಡಾಗಿರಿಯ ರೀತಿಯಲ್ಲಿ ವರ್ತಿಸಿದರೆ ಅದು ಜನರಲ್ಲಿ ಭೀತಿಯನ್ನು ಉಂಟು ಮಾಡುವುದಿಲ್ವೇ? ಭಾರತ್ ಮಾತಾ ಕಿ ಜೈ ಅಂತ ಹೇಳಿದಾಗ ಇಡೀ ಭಾರತ ಏಕಕಂಠದಲ್ಲಿ ಓಗುಡುವ ಹಾಗೆ ಆರ್ ಎಸ್ ಎಸ್ ತನ್ನ ಪಥಸಂಚಲನದಲ್ಲಿ, ತನ್ನ ಗಣವೇಶದಲ್ಲಿ, ತನ್ನ ಆಶಯದಲ್ಲಿ, ತನ್ನ ಅಭಿವ್ಯಕ್ತಿಯಲ್ಲಿ, ತನ್ನ ಕೆಲಸದಲ್ಲಿ, ತನ್ನ ಮಾನವೀಯ ಮನೋಧರ್ಮದಲ್ಲಿ ಮಾಡಿತಲ್ಲ. ಆವಾಗ ದೊಣ್ಣೆಯ ಭಯ ಆಗಲಿಲ್ಲ ಯಾರಿಗೂ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಇಲ್ಲಿಯವರೆಗೆ ಆರ್ ಎಸ್ ಎಸ್ನ ನಿಷೇಧ, ಆರ್ ಎಸ್ ಎಸ್ನ ಬಗ್ಗೆ ಮಾತಾಡುವಿಕೆಯನ್ನ ಕೇವಲ ಮರಿಖರ್ಗೆಗಷ್ಟೇ ಸೀಮಿತವಾಗಿತ್ತು. ಈ ವಿಷಯದಲ್ಲಿ ರಾಜ್ಯ ಕಾಂಗ್ರೆಸ್ಸು ತನ್ನ ಮಗನನ್ನ ಏಕಾಂಗಿ ಆಗಿಸ್ತಾ ಇದೆ. ಆರ್ ಎಸ್ ಎಸ್ನ ಬಗ್ಗೆ ಸಾಂಘಿಕವಾಗಿ ಮಾತು ಬರ್ತಾ ಇಲ್ಲ. ಕಾಂಗ್ರೆಸ್ಸಿನಲ್ಲಿ ಒಮ್ಮತದ ಒಂದು ಚರ್ಚೆಯೋ ಅಥವಾ ತೀರ್ಮಾನವೋ ಆಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆರಂಭಿಕ ದಿನಗಳಲ್ಲಿ ಅಥವಾ ಆರಂಭದ ಹೊತ್ತಲ್ಲಿ ಅವರು ಗುರಾಯಿಸಿದ್ರು, ಮಾತಾಡಿದರು. ಆದರೆ ಆ ನಂತರ ಎಲ್ಲೋ ಒಂದು ಕಡೆ ತಟಸ್ಥವಾಗಿದ್ದ ಹಾಗೆ ಕಂಡಿತ್ತು. ಆದರೆ ಈಗ ಮರಿಖರ್ಗೆಯ ಜೊತೆ ಹಿರಿಖರ್ಗೆಯವರು ಮಾತನ್ನ ಬೆಳೆಸ್ತಾ ಇದ್ದಾರೆ, ಮಾತನ್ನ ಜೋಡಿಸ್ತಾ ಇದ್ದಾರೆ. ಆರ್ ಎಸ್ ಎಸ್ ಅನ್ನ ನಿಷೇಧಿಸಬೇಕು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿಜೆಪಿ ಬಂದ ನಂತರ ನಿಷೇಧಿತ ಆರ್ ಎಸ್ ಅನ್ನ ಅಥವಾ ಆರ್ ಎಸ್ ಎಸ್ನ ಮೇಲಿದ್ದಂಥ ನಿಷೇಧವನ್ನ ತೆಗೆದ್ರು ಅಂತ ಹೇಳ್ತಾ ಸರ್ಕಾರಿ ನೌಕರರು ರಾಷ್ಟ್ರೀಯ ಸ್ವಯಂ ಸಂಘ ಸಂಘದೊಟ್ಟಿಗೆ ಯಾವುದೇ ಒಂದು ಸೇರಿಕೊಳ್ಳುವಿಕೆಯನ್ನ ಸರ್ದಾರ್ ವಲ್ಲಭಾಯ್ ಪಟೇಲ್ ನಿಷೇಧಿಸಿದ್ರು ಅನ್ನುವಂಥ ಮಾತನ್ನಾಡ್ತಾ, ಸರ್ದಾರ್ ವಲ್ಲಭಾಯ್ ಪಟೇಲ್ರೇ ನಿಷೇಧಿಸಿದ್ದ ಆರ್ ಎಸ್ ಎಸ್ ಸಂಘಟನೆಯನ್ನ ದೇಶಾದ್ಯಂತ ಇವತ್ತಿಗೂ ಅದನ್ನ ನಿಷೇಧಿಸಬೇಕು, ಆರ್ ಎಸ್ ಎಸ್ ಅನ್ನೋದು ಒಂದು ವಿಷ ಅನ್ನುವ ಮಾತನ್ನ ಅವರು ಹೇಳಿದ್ದಾರೆ. ಆದರೆ ನಾನಿಲ್ಲಿ ದೊಡ್ಡ ಖರ್ಗೆ ಅವರಿಗೆ ಕೆಲವು ಪ್ರಶ್ನೆಗಳನ್ನ ಕೇಳಬೇಕು. ಹೆಚ್ಚು ಕಮ್ಮಿ ಐವತ್ತು ವರ್ಷ, ಐವತ್ತಾರು ವರ್ಷ ಈ ದೇಶವನ್ನ ತಾವು ಆಳಿದ್ದೀರಿ ಕಾಂಗ್ರೆಸ್ಸಿಗರು. ಐವತ್ತಾರು ವರ್ಷಗಳಲ್ಲೂ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರನ್ನ, ಅವರ ವ್ಯಕ್ತಿತ್ವವನ್ನ, ಅವರ ಆಶಯವನ್ನ, ಅವರ ಧೀಮಂತಿಕೆಯನ್ನ, ಅವರ ಆ ಉಕ್ಕಿನ ಮನುಷ್ಯನ ಉಕ್ಕಿನ ನಿರ್ಧಾರಗಳನ್ನ, ಸ್ವತಂತ್ರ ಭಾರತದಲ್ಲಿ ಹರಿದು ಹಂಚು ಹೋಗಲಿದ್ದ ಭಾರತವನ್ನ ಅಖಂಡವಾದಂಥ ಒಂದು ದೇಶದ ಕಲ್ಪನೆಯನ್ನ ಕೊಟ್ಟಂತ ಒಬ್ಬ ಮಹನೀಯನನ್ನ ಯಾವ ರೀತಿ ನಡೆಸ್ಕೊಂಡ್ರಿ? ಅವರ ಮಾತಿಗೆ ಎಷ್ಟು ಬೆಲೆಯನ್ನ ಕೊಟ್ರಿ? ಅವರ ಮಾತು ಮತ್ತು ವ್ಯಕ್ತಿತ್ವವನ್ನ ಎಷ್ಟು ನಿರ್ಲಕ್ಷ್ಯದ ಆಳಕ್ಕೆ ನೂಕಿದ್ರಿ? ಮೋದಿಯವರು ಬಂದ ಮೇಲೆ, ಅಟಲ್ ಬಿಹಾರಿ ವಾಜಪೇಯಿ ಅವರು ಅಧಿಕಾರವನ್ನು ವಹಿಸಿಕೊಂಡ ಮೇಲೆ, ಅಂದರೆ ಬೇಜಿ ಬಿಜೆಪಿ ಅಧಿಕಾರಕ್ಕೆ ಬಂದ ನಂತರವೇ ದೇಶಿಕ ದೇಶಿ ಚಿಂತಕ, ಅಖಂಡ ಭಾರತದ ಕನಸು ಕಟ್ಟಿದಂಥ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರಿಗೆ ಒಂದು ಮನ್ನಣೆ ಅಂತ ಸಿಕ್ಕಿದ್ದು. ಅಲ್ಲಿಯವರೆಗೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಸರ್ಕಾರಿ ನೌಕರರು ಆರ್ ಎಸ್ ಎಸ್ ಸಂಘದೊಟ್ಟಿಗೆ ಸೇರಕೂಡದು ಅನ್ನುವಂಥ ಒಂದು ನಿಷೇಧವನ್ನು ಹೇರಿದ್ರು ಅನ್ನುವಂಥ ಮಾತನ್ನ ಇಟ್ಕೊಂಡು ಆರ್ ಎಸ್ ಎಸ್ ಒಂದು ವಿಷ, ಆರ್ ಎಸ್ ಎಸ್ ಅನ್ನ ನಿಷೇಧಿಸಬೇಕು ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಏನು ಕರೆ ಕೊಟ್ಟಿದ್ದಾರೆ, ವಿಷ ಅನ್ನುವುದಕ್ಕೆ ನಿಮ್ಮಲ್ಲಿರುವಂಥ ವ್ಯಾಖ್ಯಾನ ಏನು? ನೀವು ವಿಟ ವಿಷದ ಸರ್ಪ ಅಂತ ಮೋದಿಯವರನ್ನೂ ಜರೆದಿದ್ದೀರಿ. ನಮ್ಮ ರಾಷ್ಟ್ರಪತಿ ಮುರ್ಮು ಅವರನ್ನ, ದ್ರೌಪದಿ ಮುರ್ಮು ಅವರನ್ನ ಅವರ ದೇಹದ ಬಣ್ಣವನ್ನ ಇಟ್ಕೊಂಡು ವ್ಯಂಗ್ಯ ಮಾಡಿದ್ದು ಇದೇ ಕಾಂಗ್ರೆಸ್. ಆ ಪ್ರಶ್ನೆ ಬೇರೆ. ಆದರೆ ಇವತ್ತು ಪಟೇಲರ ನೆನಪು ಮಾಡಿಕೊಂಡು ಪಟೇಲರ ನಿಷೇಧವನ್ನು ಹೇರಿದ್ರು, ನೀವ್ಯಾರು? ಪಟೇಲರ ನಿಷೇಧವನ್ನು ಹೇರಿದ್ರು, ಆದ್ರಿಂದ ಕಾಂಗ್ರೆಸ್ಸಿಗರು ನಾವು ನಿಷೇಧವನ್ನು ಹೇರ್ತೇವೆ, ಹೇರಿದ್ದೆವು ಅನ್ನುವಂಥ ಮಾತನಾಡ್ತಿರಲ್ಲ. ಪಟೇಲರ ಬಗ್ಗೆ ಅಷ್ಟು ಗೌರವ ಇದ್ದದ್ದಾದರೆ ತ್ರೀ ಸೆವೆಂಟಿಯನ್ನ ಕಾಶ್ಮೀರಕ್ಕೆ ಅಪ್ಲೈ ಮಾಡ್ಲಿಕ್ಕೆ ಹೊರಟಾಗ ಪಟೇಲರು ಅದನ್ನ ಉಗ್ರವಾಗಿ ತೀವ್ರವಾಗಿ ಪ್ರತಿಭಟಿಸಿದ್ರಲ್ಲ. ವಾಮ ಮಾರ್ಗದಿಂದ ಅವತ್ತಿನ ಪ್ರಧಾನಿಗಳು ತ್ರೀ ಸೆವೆಂಟಿಯನ್ನ ಅತ್ಯಂತ ಜರೂರತ್ತಾಗಿ, ಅತ್ಯಂತ ಏನು ಹಿಂಬಾಗಿಲಿನಿಂದ ತ್ವರಿತವಾಗಿ ಅದನ್ನು ಯಾರದೋ ಮರ್ಜಿಯನ್ನ ಕಾಯಲಿಕ್ಕೆ ಮತ್ತು ಯಾರಿಗಾಗಿಯೋ ಸಹಕಾರದ ಮನೋಭಾವದಲ್ಲಿ ಇಡೀ ಭಾರತವನ್ನು ಮಾನಸಿಕವಾಗಿ ಇಬ್ಬಾಗಗೊಳಿಸುವ ಎರಡು ಸಂವಿಧಾನ, ಎರಡು ಧ್ವಜ, ಎರಡು ಆಡಳಿತ, ಅದನ್ನು ಸಂಪೂರ್ಣವಾಗಿ ರದ್ದುಗೊಳಿಸಬೇಕು ಅಂತ ಆ ಒಂದು ಸುಖದ, ಆ ಸ್ವಾತಂತ್ರ್ಯದ ಅಖಂಡ ಭಾರತದ ಪರಿಕಲ್ಪನೆಯನ್ನು ಕಾಣಬೇಕು ಅಂತಾದಾಗ ನಮಗೆ ಮೋದಿ ಬರಬೇಕಾಯ್ತು. ಯಾಕೆ ತ್ರೀ ಸೆವೆಂಟಿಯ ಬಗ್ಗೆ ಪಟೇಲರ ಮಾತನ್ನ ಕೇಳಲಿಲ್ಲ ಕಾಂಗ್ರೆಸ್ಸು? ಆಯಿತು. ಅಂಡಮಾನ್ ನಿಕೋಬಾರ್ ಬಗ್ಗೆ ಅವತ್ತು ಪಟೇಲರ ಅಲ್ಲದೆ ಇದ್ರೆ, ಅಂಬೇಡ್ಕರ್ ಅಲ್ಲದೆ ಇದ್ರೆ ನಿಜಾಮ ಏನ್ ಮಾಡಿದ? ಪಾಕಿಸ್ತಾನಕ್ಕೆ ಸೇರ್ಲಿಕ್ಕೆ ಹೊರಟಿದ್ದ, ಅಥವಾ ತಾನು ಸ್ವತಂತ್ರ ಭಾರತದಲ್ಲಿ ನಾನು ಪ್ರತ್ಯೇಕವಾಗಿ ಉಳಿತೇನೆ ಅಂತ ಹುಂಕರಿಸ್ತಾ ಇದ್ದ. ಆವಾಗ ಏನ್ ಮಾಡಿದ್ರು ಪಟೇಲರು? ಅದು ಎಲ್ಲದಕ್ಕೂ ವಿರೋಧ ಇದ್ದದ್ದು ಯಾರೇ ಯಾವ ಯಾರಿಂದ ಯಾರು ವಿರೋಧ ಮಾಡಿದ್ರು? ಪಟೇಲರ ಬಗ್ಗೆ ಅಷ್ಟು ಗೌರವ ಇದ್ದದ್ದಾದ್ರೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಮಾತನ್ನ ನೀವು ಇವತ್ತು ಮನ್ನಿಸುವವರು, ಅವತ್ತು ಯಾಕೆ ಮನ್ನಿಸಲಿಲ್ಲ? ಇದು ಬಹಳ ಮುಖ್ಯವಾದಂಥ ಪ್ರಶ್ನೆಯಾಗಿ ನಮಗೆ ಕಾಡ್ತಾ ಇದೆಯಲ್ಲ. ಭಾರತ ಪಾಕಿಸ್ತಾನ ವಿಭಜನೆ ಆಗುವಾಗ ಪಟೇಲರ ವಿರೋಧ ಇತ್ತು, ಅಂಬೇಡ್ಕರ್ರ ವಿರೋಧ ಇತ್ತು. ಆವಾಗ ಪಟೇಲರ ಬಗ್ಗೆ ಯಾಕೆ ಈ ಗೌರವ ಇರಲಿಲ್ಲ ಕಾಂಗ್ರೆಸ್ಸಿಗೆ? ಆವಾಗ ಯಾಕೆ ಪಟೇಲರ ಮಾತನ್ನ ಈಗಿನಷ್ಟು ಗಂಭೀರವಾಗಿ ತೆಗೆದುಕೊಳ್ಳಿಲ್ಲ? ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಥಾಟ್ಸ್ ಆಫ್ ಪಾಕಿಸ್ತಾನದಲ್ಲಿ ಅಂಬೇಡ್ಕರ್ ಏನನ್ನ ವಾದಿಸಿದ್ರೋ ಅದನ್ನೇ ಪಟೇಲರು ಹೇಳಿದ್ರಲ್ಲ, ಯಾಕೆ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಮಾಡೋದ್ರ ಬಗ್ಗೆ ಯೋಚನೆ ಕೂಡ ಮಾಡಿಲ್ಲ? ಆವಾಗ ಪಟೇಲರ ಮಾತಿನ ಬಗ್ಗೆ ಯಾಕೆ ಗೌರವ ಇರಲಿಲ್ಲ? ಈಗ ಯಾಕೆ ಪಟೇಲರ ಮಾತನ್ನ ಅಂದ್ರೆ ನಿಮಗೆ ಬೇಕಾದ ಹಾಗೆ ಎಪೋಸ್ಟ್ರೋಪಿ ಹಾಕಿ ನಿಮ್ಮ ಸಿದ್ಧಾಂತ, ನಿಮ್ಮ ಅನುಕೂಲ ಸಿದ್ಧಾಂತ, ನಿಮ್ಮ ವಾದಕ್ಕೆ ಪುಷ್ಟಿ ಕೊಡುವಂಥ ಮಾತುಗಳು, ಕೃತ್ಯಗಳು, ಕೆಲಸಗಳು, ಅದು ಪಟೇಲರಿಂದಾದರೂ ಆಗ್ಬೋದು, ಅಂಬೇಡ್ಕರಿಂದಾದ್ರೂ ಆಗ್ಬೋದು, ಯಾರದ್ದಾದರೂ ಆಗ್ಬೋದು. ನಿಮಗೆ ಅನುಕೂಲ ಆಗತ್ತೆ ಅಂತ ಆದರೆ ಸಾವರ್ಕರ್ದಾದ್ರೂ ಆಗತ್ತೆ. ಈ ರೀತಿಯ ವಾದವನ್ನು ಮಂಡಿಸುವುದಕ್ಕೆ ಹೇಗೆ ಮನಸ್ಸು ಬರುತ್ತೆ? ಪಟೇಲರು ಇವತ್ತು ಓಕೆ, ಅವತ್ತು not okay ಯಾಕೆ? ಈ ಪ್ರಶ್ನೆಯನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಕೇಳಬೇಕಾಗತ್ತೆ. ಬಿಜೆಪಿ ವಕ್ತಾರರಾದಂಥ ಶೆಹಜಾದ್ ಪೂನಾವಾಲಾ ಅಂತೂ ಅತ್ಯಂತ ಕಟುವಾಗಿ ಟೀಕಿಸಿದ್ದಾರೆ. ಆ ಪ್ರಶ್ನೆ ಬೇರೆ. I N C ಅಂದರೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಲ್ಲ, ಭಾರತೀಯ ನಾಜಿ ಕಾಂಗ್ರೆಸ್ ಅಂತ ಬಿಜೆಪಿ ವಕ್ತಾರ ಶೆಹಜಾದ್ ಪೂನಾವಾಲಾ ಕಟುವಾಗಿ ಟೀಕಿಸಿದ್ದಾರೆ. ಐವತ್ತು ವರ್ಷಗಳ ಕಾಲ ಇಡೀ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಕೊಡುಗೆಯನ್ನ ಸಂಪೂರ್ಣವಾಗಿ ದಫನ್ ಮಾಡಿಟ್ಟಿದ್ರಲ್ಲ ಯಾಕೆ ಅಂತ ಕೂಡ ಅವರು ಪ್ರಶ್ನೆ ಮಾಡಿದ್ದಾರೆ. ಆರ್ ಎಸ್ ಎಸ್ ಅನ್ನ ಯಾಕೆ ನಿಷೇಧಿಸಬೇಕು? ಆರ್ ಎಸ್ ಎಸ್ ಯಾಕೆ ವಿಷ? ವಿಷ ಅನ್ನೋದಕ್ಕೆ ನಿಮಗೆ ಈ ನೂರು ವರ್ಷದಲ್ಲಿ ಒಂದು ಹತ್ತು ಉದಾಹರಣೆಗಳನ್ನ ಕೊಟ್ಟು ಅದನ್ನು ಸಮರ್ಥಿಸಿ ನೋಡೋಣ. ಆರ್ ಎಸ್ ಎಸ್ ಈ ನೂರು ವರ್ಷದಲ್ಲಿ ಸಾವಿರ ಸಾವಿರ ಸಮಾಜಮುಖಿಯಾಗಿ, ಸಂಸ್ಕೃತಿ ಮುಖಿಯಾಗಿ, ಜನಮುಖಿಯಾಗಿ, ದೇಶಮುಖಿಯಾಗಿ ಕೆಲಸ ಮಾಡಿದ್ದನ್ನು ನಾವು ಕೊಡ್ತೇವೆ. ನೀವು ಆರ್ ಎಸ್ ಎಸ್ ವಿಷ ಮತ್ತು ಆರ್ ಎಸ್ ಎಸ್ ಅನ್ನ ನಿಷೇಧಿಸಬೇಕು ಅನ್ನೋದಕ್ಕೆ ಹತ್ತು ಕಾರಣಗಳನ್ನ ಕೊಡಿ. ಇದೇ ಶಹಜಾದ್ ಪೂನಾವಾಲ ಪ್ರಶ್ನೆ ಮಾಡಿದ. ಅದರ ಜೊತೆಗೆ ರಾಜಕೀಯೇತರ ಸಂಘಟನೆಯೊಂದನ್ನು ನಿಷೇಧಿಸಬೇಕು ಅಂತಾದರೆ ಅದು ದೇಶದ್ರೋಹದ ಚಟುವಟಿಕೆಯಲ್ಲಿ ತೊಡಗಿರಬೇಕು, ಜನದ್ರೋಹದ ಚಟುವಟಿಕೆಯಲ್ಲಿ ತೊಡಗಿರಬೇಕು. ಅಂಥದ್ದನ್ನು ಏಲು ಎಲ್ಲಿ ಆರ್ ಎಸ್ ಎಸ್ ಒಂದು ಘಟನೆಯನ್ನ, ದೇಶದ್ರೋಹದ ಘಟನೆಯನ್ನ ತೋರಿಸಿ. ಆರ್ ಎಸ್ ಎಸ್ ಮಾ ದೇಶದ್ರೋಹಿ ಸಂಘಟನೆ, ದೇಶಕ್ಕೆ, ಜನಕ್ಕೆ, ದೇಶದ ಅಖಂಡತೆಗೆ, ಭವ್ಯತೆಗೆ, ಸಂಸ್ಕೃತಿಗೆ ಅದು ದ್ರೋಹವೆಸಗುವ ಎಸಗಿದ ಸಂಘಟನೆ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನ ಕೊಡಿ. ಆದರೆ ಇದೇ ಶಹಜಾದ್ ಪೂನಾವಾಲ ಆರೋಪಿಸ್ತಾರೆ, P F I, S D P I, M I M ಜೊತೆ ನಿಮ್ಮ ನೇರ ಸಂಪರ್ಕ ಇದೆಯಲ್ಲ, ಇದು ಯಾವ ಸಂಘಟನೆ? ಇದು ಅಮೃತ ಸದೃಶವಾದ ಸಂಘಟನೆಯೇ ಅಥವಾ ಇದು ವಿಷಕಾರಿ ಸಂಘಟನೆಯೇ, ದೇಶದ್ರೋಹಿ ಸಂಘಟನೆಯೇ? ಯಾವುದು? R S S P F ಐಯೋ, S D P ಐಯೋ, A M ಐಯೋ, A M A I M ಯಾವುದು? ಇದನ್ನು ನೀವು ವಿಭಾಗೀಕರಿಸಬೇಕು, ಇದರ ಬಗ್ಗೆ ಸ್ಪಷ್ಟೀಕರಿಸಬೇಕು. ವಾಗ್ವಾದಕ್ಕೆ ಬನ್ನಿ, ಚರ್ಚೆಗೆ ಬನ್ನಿ, ಸಂವಾದಕ್ಕೆ ಬನ್ನಿ, ನಾವು ಸಿದ್ಧವಾಗಿದ್ದೇವೆ ಅನ್ನುವಂಥ ಮಾತನ್ನ ಬಿ ಜೆ ಪಿ ವಕ್ತಾರರಾದಂಥ ಶೆಹಜಾದ್ ಪೂನಾವಾಲಾ ಅತ್ಯಂತ ಕಟುವಾದಂಥ ಶಬ್ದಗಳಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಕುಟುಕಿದ್ದಾರೆ ಮತ್ತು ಅವರು ಸಂವಾದಕ್ಕೆ ಕರೆದಿದ್ದಾರೆ. ಆರ್ ಎಸ್ ಎಸ್ಸಿನ ನಿಷೇಧದ ಬಗ್ಗೆ ಮಾತಾಡುವಂಥ ಯಾವುದೇ ವ್ಯಕ್ತಿಗಳಿರಲಿ, ಆರ್ ಎಸ್ ಎಸ್ಸಿನ ಮೂಲಭೂತವಾದಂಥ ಅದರ ಸ್ವತ್ತು, ಸ್ವಭಾವ, ಅದರ ಅಂಗ, ಆಕಾರ, ಅದರ ಇಡೀ ಸಂಘಟನೆಯ ಆಶಯ, ಈ ನೂರು ವರ್ಷದಲ್ಲಿ ಅದೊಂದು ಚರಿತ್ರೆಯನ್ನು ನಿರ್ಮಿಸಿದಲ್ಲ, ಆ ಚರಿತ್ರೆ ಯಾವ ರೀತಿಯದ್ದದು, ಅದರ ಸ್ವಭಾವ ಏನು, ಅದು ದೇಶಕ್ಕಾಗಿ ಏನನ್ನ ಮಾಡ್ತಾ ಇದೆ, ಇವೆಲ್ಲವನ್ನ ಒಂದು ಕೂಲಂಕಷವಾಗಿ ತಿಳ್ಕೋಬೇಕಲ್ಲ. ಅದನ್ನೇ ಶೇಜ್ ಶೇಜಾದ್ ಹೇಳ್ತಾ ಇರೋದು ಏನು ಅಂತಂದ್ರೆ, ಈ ನೆಲೆಯಲ್ಲಿ ಆ ಚರ್ಚೆಗೆ ಬನ್ನಿ. ಆಮೇಲೆ ಚಿತ್ತಾಪುರದಲ್ಲಿ ಪಥಸಂಚಲನಕ್ಕೆ ಕಗ್ಗಂಟಾಗಿರುವ ಹೊತ್ತಿನಲ್ಲಿ ಅದಕ್ಕೆ ಪರ್ಯಾಯವಾದಂಥ ಒಂದು ಶಕ್ತಿ ಪ್ರದರ್ಶನವೋ ಅನ್ನುವ ಹಾಗೆ ಮಲ್ಲಿಕಾರ್ಜುನ ಖರ್ಗೆಯವರಿಗೆ ರಾಜಕೀಯವಾಗಿ ಒಂದು ಜನ್ಮವನ್ನು ಕೊಟ್ಟಂಥ ಗುರುಮಠಕಲ್, ಯಾದಗಿರಿಯ ಗುರು ಗುರುಮಠಕಲ್ಲಲ್ಲಿ ಅತ್ಯಂತ ಭರ್ಜರಿಯಾದಂಥ ಪಥಸಂಚಲನವನ್ನ ಆರ್ ಎಸ್ ಎಸ್ ಮಾಡಿ ಮುಗಿಸಿದೆ. ಅದರ ಜೊತೆಗೆ ಇಲ್ಲಿ ಒಂದು ಮಾತನ್ನ ಅತ್ಯಂತ ಗಂಭೀರವಾಗಿ ಗಮನಿಸಬೇಕು. ದೊಣ್ಣೆ ಹಿಡಿದು ಪಥಸಂಚಲನ ಮಾಡಿದರೆ ಜನರಲ್ಲಿ ಭೀತಿ ಉಂಟಾಗುವುದಿಲ್ಲವೇ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಕೇಳಿದ್ದಾರೆ. ಕತ್ತಿ ಹಿಡಿದು ಸಮಾಜದ ಮಧ್ಯೆ ಅಡ್ಡಾದಿಡ್ಡಿಯಾಗಿ ದುಂಡಾವರ್ತನೆಯಿಂದ ಗೂಂಡಾಗಿರಿಯ ರೀತಿಯಲ್ಲಿ ವರ್ತಿಸಿದರೆ ಅದು ಜನರಲ್ಲಿ ಭೀತಿಯನ್ನು ಉಂಟು ಮಾಡುವುದಿಲ್ವೇ? ಶಿವಮೊಗ್ಗದಲ್ಲಿ ಆಯ್ತಲ್ಲ, ಹುಬ್ಬಳ್ಳಿಯಲ್ಲಿ ಆಯ್ತಲ್ಲ, ಹೊಸಪೇಟೆಯಲ್ಲಿ ಖಡ್ಗಗಳನ್ನೇ ಹೆಬ್ಬಾಗಿಲಿನ ರೀತಿಯಲ್ಲಿ ಕಟ್ಟಿ ತೂಗಾಕಿದ್ರಲ್ಲ your brothers, ನಿಮ್ಮ ಬ್ರದರ್ಸ್ಗಳು, ಅದು ಜನರಲ್ಲಿ ಭೀತಿ ಹುಟ್ಟಿಸುವುದಿಲ್ವೇ? ನೂರು ವರ್ಷದಲ್ಲಿ ದೊಣ್ಣೆಯ ಪಥಸಂಚಲನ, ಗಣವೇಶದ ಪಥಸಂಚಲನ ಯಾರಲ್ಲೂ ಒಂದು ಕಿಂಚಿತ್ತೂ ಆತಂಕವನ್ನ, ಭೀತಿಯನ್ನ, ಭಯವನ್ನ ಹುಟ್ಟಿಸಲಿಲ್ಲ. ಸಹೋದರತ್ವವನ್ನ ತಂತದು. ಮತ ಮತಗಳ ಅಥವಾ ಜ ಮತ ಅಥವಾ ಧರ್ಮ, ಜಾತಿ, ಗೋತ್ರ ಇವೆಲ್ಲ ಒಂದು ಆ ಒಡಕಿತ್ತಲ್ಲ, ವಿಷ ಇತ್ತಲ್ಲ ಸಮಾಜದ ಮಧ್ಯೆ, ಮೇಲು ಕೀಳು, ಅಸ್ಪೃಶ್ಯ ಸ್ಪೃಶ್ಯ, ಅದೆಲ್ಲವನ್ನ ಹೋಗಲಾಡಿಸಿ ಇದೇ ದೊಣ್ಣೆಯ ಗಣವೇಶ ಸಮಾಜವನ್ನ ಒಗ್ಗೂಡಿಸಿತಲ್ಲ, ಭಾವನಾತ್ಮಕವಾಗಿ ಒಂದು ನೆಲೆಗೆ ತಂತಲ್ಲ. ಭಾರತ್ ಮಾತಾ ಕಿ ಜೈ ಅಂತ ಹೇಳಿದಾಗ ಇಡೀ ಭಾರತ ಏಕಕಂಠದಲ್ಲಿ ಓಗುಡುವ ಹಾಗೆ ಆರ್ ಎಸ್ ಎಸ್ ತನ್ನ ಪಥಸಂಚಲನದಲ್ಲಿ, ತನ್ನ ಗಣವೇಶದಲ್ಲಿ, ತನ್ನ ಆಶಯದಲ್ಲಿ, ತನ್ನ ಅಭಿವ್ಯಕ್ತಿಯಲ್ಲಿ, ತನ್ನ ಕೆಲಸದಲ್ಲಿ, ತನ್ನ ಮಾನವೀಯ ಮನೋಧರ್ಮದಲ್ಲಿ ಮಾಡಿತಲ್ಲ.
ಆವಾಗ ದೊಣ್ಣೆಯ ಭಯ ಆಗಲಿಲ್ಲ ಯಾರಿಗೂ. ದೊಣ್ಣೆ ಆಪ್ತವಾಯಿತು, ದೊಣ್ಣೆ ನಮದು ಅಂತ ಅನಿಸ್ತು. ದೊಣ್ಣೆ ಈ ದೇಶ ಕಾಯುವ ಒಂದು ಸಾಂಸ್ಕೃತಿಕ ಸೈನಿಕರ ಒಂದು ಆಯುಧ ಅಂತ ಅನಿಸ್ತು. ದೇಶವನ್ನು ಪ್ರೀತಿಸುವವರು, ದೇಶವನ್ನಕ್ಕಾಗಿ ಜೀವವನ್ನ ತ್ಯಾಗ ಮಾಡುವವರು ಯಾರೂ ಕೂಡ ದೊಣ್ಣೆಯನ್ನ ದೇಶದ್ರೋಹಕ್ಕೋ, ಸಮಾಜ ದ್ರೋಹಕ್ಕೋ, ಬೆಂಕಿ ಹಚ್ಚುವುದಕ್ಕೋ, ಅಮಾಯಕರ ಮೇಲೆ ಅಮಾನುಷವಾಗಿ ಅದನ್ನು ದಬ್ಬಾಳಿಕೆಗೆ ಬಳಸುವುದಕ್ಕೋ ಯಾವತ್ತೂ ಅದನ್ನು ಉಪಯೋಗಿಸುವುದಿಲ್ಲ. ಉಪಯೋಗಿಸಿದ ದಾಖಲೆಯೂ ಇಲ್ಲ, ಉಪಯೋಗಿಸಲಿಕ್ಕೂ ಸಾಧ್ಯವೂ ಇಲ್ಲ. ಅದು ದೇಶೀಯ ನಂಬಿಕೆ, ಅದು ಆ ನಂಬಿಕೆಯ ಒಂದು ಸಂಕೇತ. ಅದು ನಮ್ಮ ಸೈನಿಕರಲ್ಲಿ, ನಮ್ಮ ಪೊಲೀಸರಲ್ಲಿ ಆಯುಧಗಳಿರ್ತವೆ. ಯಾಕೆ? ಅದು ಸಾಮಾಜಿಕವಾದಂಥ ಸ್ಥಿರತೆಯನ್ನ, ಶಾಂತಿಯನ್ನ, ಸುವ್ಯವಸ್ಥೆಯನ್ನ ಕಾಪಾಡಲಿಕ್ಕೆ. ಅವರ ಹತ್ರ ನಾವು ಗನ್ ಕೊಟ್ಟಿದ್ದೇವೆ, ಎ ಕೆ ಫಾರ್ಟಿ ಸೆವೆನ್ ಕೊಟ್ಟಿದ್ದೇವೆ. ಅದೇ ಎ ಕೆ ಫಾರ್ಟಿ ಸೆವೆನ್ ಅಥವಾ ಅತ್ಯುತ್ತಮವಾದಂಥ ಅತ್ಯಾಧುನಿಕವಾದಂಥ ಶಸ್ತ್ರಾಸ್ತ್ರಗಳನ್ನು ಇಟ್ಕೊಂಡು ಇವತ್ತು ನಮ್ಮ ಮೋದಿ ಅಂತವರನ್ನ ಕಾಯ್ತಾರಲ್ಲ, ಯಾವ ಧೈರ್ಯದಲ್ಲಿ ನೀವು ಅವರಿಗೆ ಆ ಒಂದು ಆಯುಧವನ್ನು ಕೊಡ್ತೀರಿ? ಯಾವ ನಂಬಿಕೆಯ ಮೇಲೆ ಆಯುಧವನ್ನು ಕೊಡ್ತೀರಿ? ಆ ನಂಬಿಕೆಗೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇದೆಯೇ? ಆ ಬೆ ನಂಬಿಕೆಯನ್ನ ಮೌಲ್ಯಮಾಪನ ಮಾಡ್ಲಿಕ್ಕೆ ಸಾಧ್ಯ ಇದೆಯೇ? ಏ ಅಲ್ಲಿ ಎಲ್ಲ ಗಣ್ಯರ ಸುತ್ತಮುತ್ತ ಕಾಯ್ತಾ ಇರುವವರ ಹತ್ರ ಎ ಕೆ ಫಾರ್ಟಿ ಸೆವೆನ್ ಇದೆ. ಎ ಕೆ ಫಾರ್ಟಿ ಸೆವೆನ್ ಇದ್ರೆ ಜನರಿಗೆ ಭಯ ಆಗುದಿಲ್ವೇ? ಅಲ್ಲಿ ಮೋದಿಯವರಿಗೆ ಭಯ ಆಗುದಿಲ್ವೇ? ಸಿದ್ದರಾಮಯ್ಯನವರಿಗೆ ಭಯ ಆಗುದಿಲ್ವೇ? ಅಥವಾ ಇನ್ನೊಬ್ಬರಿಗೆ ಭಯ ಆಗುದಿಲ್ವೇ? ಅವರೇನಾದ್ರು ಡಮ್ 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 ಅನ್ಸ್ಬಿಟ್ರೆ ಅಂತ ಅವರನ್ನು ಓಡಿಸ್ತೀರೇನು? ಇಂಥ ನಂಬಿಕೆಗಳೇ ನಮ್ಮ ದೇಶ ಅಂತಲ್ಲ, ಇಡೀ ಪ್ರಪಂಚವನ್ನ ಇವತ್ತು ಕಾಯ್ತಾ ಇರುವಂಥದ್ದು. ನಮ್ಮ ಸೈನಿಕರಲ್ಲಿ, ನಮ್ಮ ಪೊಲೀಸರಲ್ಲಿ, ನಮ್ಮ ಎಸ್ ಪಿ ಜಿಗಳಲ್ಲಿ ಯಾವ ನಂಬಿಕೆಯಲ್ಲಿ ನಾವು ಶಸ್ತ್ರಾಸ್ತ್ರವನ್ನು ಕೊಡ್ತೇವೋ ಅದೇ ರೀತಿಯ ನಂಬಿಕೆಯಿಂದಲೇ ನೂರು ವರ್ಷಗಳ ಕಾಲ ಆರ್ ಎಸ್ ಎಸ್ ಲಾಠಿ ಮತ್ತು ಗಣವೇಶವನ್ನ ಜನರ ಮಧ್ಯೆ, ಸಮಾಜದ ಮಧ್ಯೆ, ಸಂಸ್ಕೃತಿಯ ಮಧ್ಯೆ ಅದು ಒಂದ್ ಅದನ್ನ ಒಂದು ನಂಬಿಕೆಯ, ಪ್ರೀತಿಯ, ಸಹೋದರತ್ವದ, ಮಾನವೀಯ ನೆಲೆಗಟ್ಟಿನ ಒಂದು ಉತ್ಕಂಠವಾದಂಥ ಉಚ್ಛೃಂಖಲೆಯಿಂದ, ನಂಬಿಕೆಯ ಶ್ರೇಷ್ಠತೆ ಮತ್ತು ನಂಬಿಕೆಯ ಶೃಂಗ ಸಾರ್ಥಕ್ಯದಿಂದ ಅದನ್ನ ನೆಲೆಗೊಳಿಸ್ಕೊಂಡು ಬಂದಿದೆ. ಅದೊಂದು ಜೀವನಾಡಿಯಾಗಿದೆ, ನಂಬಿಕೆಯ ಆಯುಧವಾಗಿದೆ. ಹಾಗಾಗಿ ದೊಣ್ಣೆ ನೂರು ವರ್ಷದ ನಂತರ ಭಯ ಹುಟ್ಟಿಸುವುದು ಹೇಗೆ ಅನ್ನೋದನ್ನ ಪ್ರಿಯಾಂಕ ಖರ್ಗೆ ಅವರೇ ಜನರಿಗೆ ಹೇಳಬೇಕಾಗಿದೆ.
ನೂರು ವರ್ಷ ಲಾಠಿ ಅಥವಾ ದೊಣ್ಣೆ ಅದು ಸಮಾಜಕ್ಕೆ ಬೇರೆಯ ಸಂದೇಶಗಳನ್ನು ಕೊಡುವಂಥ ಒಂದು ಸಂಕೇತವಾಗಿ ಕಂಡಿತ್ತು. ಆದರೆ ನೂರು ವರ್ಷದ ನಂತರ ಕಾಂಗ್ರೆಸ್ಸಿಗೆ ಅಥವಾ ಪ್ರಿಯಾಂಕ ಖರ್ಗೆ ಅವರಿಗೆ, ಅದರಲ್ಲೂ ಚಿತ್ತಾಪುರ ಮತ್ತು ಗುರುಮಿಟ್ಕ ಗುರುಮಠಕಲ್ ಇಂಥ ಪ್ರದೇಶಗಳಲ್ಲಿ, ಕಲಬುರಗಿಯ ಆ ವಾತಾವರಣದಲ್ಲಿ ಅದು ಒಂದು ಭಯ ಹುಟ್ಟಿಸುವಂಥ ಒಂದು ಮಾಮೂಲಿ ಲಾಠಿಯೋ ಮಾಮೂಲಿ ದೊಣ್ಣೆಯಾಗಿಯೋ ಅದು ಪರಿವರ್ತನೆ ಕೊಡ್ತಗೊಳ್ತದೆ, ರೂಪಾಂತರಗೊಳ್ತದೆ ಅಂತ ಆದ್ರೆ ಅದು ಹೇಗೆ? ಒಂದು ಆರ್ ಎಸ್ ಎಸ್ ವಿಷ ಅನ್ನೋದ್ರ ಬಗ್ಗೆ ಸ್ಪಷ್ಟೀಕರಣ ಮತ್ತು ಅದರ ದಾಖಲಾರ್ಹವಾದಂಥ ಒಂದಿಷ್ಟು ಅಂಶಗಳನ್ನು ಇಟ್ಟುಕೊಂಡು ಮ ಪ್ರಿಯಾಂಕ ಖರ್ಗೆ ಅವರ ತಂದೆಯವರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎ ಐ ಸಿ ಸಿಯ ಅಧ್ಯಕ್ಷರು, ಹಿರಿಯ ರಾಜಕಾರಣಿಗಳು, ಅವರು ಇದಕ್ಕೆ ಉತ್ತರಿಸಬೇಕು. ಇನ್ನೊಂದು, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ನೂರು ವರ್ಷಗಳ ನಂತರ ಈ ಆರ್ ಎಸ್ ಎಸ್ಸಿನ ಗಣವೇಶದ ಭಾಗವಾದಂಥ ದೊಣ್ಣೆ ಸಾಮಾಜಿಕ ಭಯದ ಸಂಕೇತವಾಗಿ ಹೇಗೆ ರೂಪಾಂತರಗೊಂಡಿತು ಅನ್ನೋದರ ಬಗ್ಗೆ ಅವರು ವ್ಯಾಖ್ಯಾನಿಸಬೇಕು. ತಮ್ಮ ಸಿದ್ಧಾಂತವನ್ನ, ತಮ್ಮ ಮನೋಧರ್ಮವನ್ನ, ತಮ್ಮ ತುಷ್ಟೀಕರಣದ ರಾಜಕಾರಣವನ್ನ ಯಾರನ್ನೋ ಮೆಚ್ಚಿಸಲಿಕ್ಕೆ ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಸಮಾಜಕ್ಕೆ ಹಿತಕಾರಿಯಾಗಿ ಸಮಾಜದ ಮಧ್ಯೆ ನಿಂತು ಜನರ ಸುಖ ದುಃಖ ದುಗುಡ ಆಘಾತ ಇಂಥದ್ರಲ್ಲಿ ಪಾಲ್ಗೊಂಡು ಈ ಸಮಾಜವನ್ನ ಕಾಪಾಡ್ತಾ ಇರುವಂಥ ನೂರು ವರ್ಷದ ಇತಿಹಾಸದಲ್ಲಿ ತನ್ನದೇ ಆದಂಥ ಒಂದು ಸೇವಾ ಇತಿಹಾಸವನ್ನ ಚರಿತ್ರಾರ್ಹವಾಗಿ ಚಿರಂತನವಾಗಿ ಕಟ್ಟಿದಂಥ ಆರ್ ಎಸ್ ಎಸ್ಸಿನ ಬಗ್ಗೆ ಮಾತಾಡುವಾಗ ಸ್ವಲ್ಪ ಮಟ್ಟಿಗೆ ಎಚ್ಚರ ಇರಲಿ, ಜ್ಞಾನ ಇರಲಿ, ತಿಳುವಳಿಕೆ ಇರಲಿ, ಅದನ್ನು ಅರಿತುಕೊಳ್ಳುವ ಒಂದು ಸಣ್ಣ ಅರಿವಿನ ಪ್ರಜ್ಞೆ ಇರಲಿ. ಇಲ್ಲದೇ ಇದ್ದರೆ ಅದು ದಡ್ಡತನ ಅಂತ ಆಗುವುದಿಲ್ಲ, ಅದು ದುಷ್ಟತನ ಅಂತ ಆಗತ್ತೆ, ಮತ್ತೆ ಅದು ನಾಲಿಗೆ ಚಪಲ ಅಂತ ಆಗತ್ತೆ. ಗಂಭೀರವಾಗಿ ಯಾರೂ ಗಮನಿಸುವುದಿಲ್ಲ. ಯಾಕೆಂತಂದ್ರೆ ನಿಮ್ಮ ಮಾತಿಗೆ ತಿಳುವಳಿಕೆಯ ಹಿನ್ನೆಲೆ ಇಲ್ಲ, ಚರಿತ್ರೆಯ ಹಿನ್ನೆಲೆ ಇಲ್ಲ, ಅಧ್ಯಯನದ ಹಿನ್ನೆಲೆ ಇಲ್ಲ, ಸಂಯಮ ಇಲ್ಲ, ಅರಿವಂತೂ ಇಲ್ಲವೇ ಇಲ್ಲ ಅನ್ನುವ ತೀರ್ಮಾನಕ್ಕೆ ಸಮಾಜ ಬರಬೇಕಾಗತ್ತೆ, ಬಂದಿದೆ. ಉದ್ದಟತನಕ್ಕೂ ಒಂದು ಮಿತಿ ಇದೆ, ದಡ್ಡತನಕ್ಕೂ ಒಂದು ಮಿತಿ ಇದೆ, ಆರೋಪಿಸೋದಕ್ಕೂ ಒಂದು ಮಿತಿ ಇದೆ. ನಿಮ್ಮಂಥ ಒಂದು ಹಿರಿಯ ರಾಜಕಾರಣಿಗಳು ಮತ್ತು ಆ ಹಿರಿತನದ ರಾಜಕಾರಣದ ಕುಟುಂಬದಿಂದ ಬಂದಂಥ ಈ ಮರಿ ಖರ್ಗೆ, ಅದರಲ್ಲೂ ಮಲ್ಲಿಕಾರ್ಜುನ ಖರ್ಗೆಗಂತೂ ಮಲ್ಲಿಕಾರ್ಜುನ ಖರ್ಗೆ ಅವರು ಜೀವನದ ಸಂಧಿಯ ರಾಜಕಾರಣದಲ್ಲಿದ್ದಾರೆ. ಆದರೆ ಅದೇ ಪ್ರಿಯಾಂಕ ಖರ್ಗೆ ಇನ್ನು ಸಾಕಷ್ಟು ರಾಜಕಾರಣದಲ್ಲಿ ಪಳಗಬೇಕಾಗಿದೆ, ನಡೆಯಬೇಕಾಗಿದೆ, ಸಾಕಷ್ಟು ದೂರ ಕ್ರಮಿಸಬೇಕಾಗಿದೆ. ಆದರೆ ನಿಮ್ಮ ಈ ಅಜ್ಞಾನ, ನಿಮ್ಮ ಈ ದಡ್ಡತನ, ನಿಮ್ಮ ಈ ಅವಸರ, ನಿಮ್ಮ ಈ ಏನು ದ್ವೇಷ ರಾಜಕಾರಣ ಇದು ನಿಮ್ಮನ್ನೇ ಮುಗಿಸ್ತದೆ ಹೊರತು ನಿಮ್ಮನ್ನು ಬೆಳೆಯಿಸುವುದಿಲ್ಲ, ನಿಮ್ಮನ್ನು ಏಳಿಗೆ ಮಾಡುವುದಿಲ್ಲ, ನಿಮ್ಮನ್ನು ರಾಜಕಾರಣದಲ್ಲಿ ಒಂದು ಬೆಳೆಯಬೇಕಾದಂಥ ಎತ್ತರಕ್ಕೆ ಅದು ದೇವರಾಣೆಗೂ ಬೆಳೆಸುವುದಿಲ್ಲ. ನಿಮ್ಮನ್ನು ಕುಗ್ಗಿಸ್ತದೆ, ಮುಗಿಸ್ತದೆ, ಕುಬ್ಜವಾಗಿಸ್ತದೆ, ನಿಮ್ಮನ್ನು ಜನ ಗೇಲಿ ನೋ ಮಾಡಿಕೊಂಡು ನಗಾಡುವಾಗೆ ಮಾಡುತ್ತೆ. ಆರ್ ಎಸ್ ಎಸ್ಸಿನ ಪ್ರಕರಣ ಕಾಂಗ್ರೆಸ್ಸಿನ ನಾಯಕರಿಗೆ ಅಂಥ ಒಂದು ದುರ್ವಿಧಿಯನ್ನು ತಂದಿದೆ ಅಂತ ನಾನು ಭಾವಿಸ್ತೇನೆ. ನಮಸ್ತೆ.